ಸುರಪುರ ತಾಲೂಕಿನ ಜೈನಾಪುರ ಗ್ರಾಮದಲ್ಲಿ ಶುಕ್ರವಾರ ತಡರಾತ್ರಿ 1 ಗಂಟೆಯ ವೇಳೆಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಶಾಂತಗೌಡ ಪೊಲೀಸ್ ಪಾಟೀಲ್ ಎನ್ನುವವರ ಟೀನ್ ಶೆಡ್ಡಿನ ಮನೆಗೆ ಬೆಂಕಿ ಬಿದ್ದು ಅಪಾರ ಪ್ರಮಾಣದ ವಸ್ತುಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವ ಘಟನೆ ನಡೆದಿದೆ. ರಾತ್ರಿ ವೇಳೆಯಲ್ಲಿ ಇಂಥ ಒಂದು ಅವಘಡ ಸಂಭವಿಸಿದ್ದರಿಂದ ನಂತರ ಬೆಂಕಿಯನ್ನು ಆವರಿಸುತ್ತಿದ್ದಂತೆ ಅಲ್ಲಿರುವಂತವರು ನೋಡಿ ಎಚ್ಚರಗೊಂಡು ನಂತರ ಅದನ್ನು ಆರಿಸಲು ಪ್ರಯತ್ನ ಮಾಡಿದ್ರು ಕೂಡ ಯಾವುದೇ ಫಲ ಸಿಕ್ಕಿಲ್ಲ. ಅಲ್ಲದೆ ನಂತರ ಅಗ್ನಿಶಾಮಕ ದಳಕ್ಕೂ ಕೂಡ ಕರೆ ಮಾಡಿದರೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಆಗಮಿಸಿ ಬೆಂಕಿ ನಂದಿಸುವ ಮೊದಲೇ ಈ ಒಂದು ಟಿನ್ ಶೆಡ್ಡಿನಲ್ಲಿ ಇದ್ದಂತಹ ಎಲ್ಲ ವಸ್ತುಗಳು ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂತದ್ದು. ಸಜ್ಜೆ, ಜೋಳ ಸೇರಿದಂತೆ ದವಸ ಧಾನ್ಯಗಳು ಹಾಗೂ ಏನು ಮನೆಯಲ್ಲಿ ಇದ್ದಂತಹ ಸಾಮಾನು ಸರಂಜಾಮುಗಳು ಕೂಡ ಸಂಪೂರ್ಣವಾಗಿ ಸುಟ್ಟು ಹೋಗಿರುವಂತದ್ದು. ಜೊತೆಗೆ ಇವು ಜಾನುವಾರುಗಳಿಗೆ ಮೇಯಿಸಲೆಂದು ತಂದು ಇಟ್ಟಿದ್ದಂತಹ ಹುಲ್ಲು ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂತದ್ದು. ಇದರಿಂದ ಒಂದು ಕುಟುಂಬಕ್ಕೆ ಈಗ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿದ್ದು, ಕುಟುಂಬ ಸರ್ಕಾರ ಪರಿಹಾರ ನೀಡಬೇಕು ಎನ್ನುವಂತ ಮನವಿ ಮಾಡುತ್ತಿದೆ. ಮನೆಯಲ್ಲಿ ಇರುವಂತಹ ಬೆಂಕಿಯನ್ನ ನೋಡಿದಂತ ಜನರು ಕೂಡ ಒಂದು ರೀತಿಯಲ್ಲಿ ಭಯಭೀತರಾಗಿದ್ದಾರೆ. ಇರುವಂತಹ ಟೀನ್ ಶೆಡ್ಗಳು ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದಾವೆ. ಈ ಒಂದು ಘಟನೆ ಕೆಂಭಾವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಓ ಅಂಬ್ರೆ.
ಹಂಗೆ ಬರಂಗ್ ಬರ್ತದ ಬಂದ್ರ.